ರಿದಾನ್ ಪಾರ್ಕಿಗೆ ಬಂದಿದ್ದಾನೆ. ಅವನು ಹೇಗೆ ಆಟ ಆಡ್ತಿದ್ದಾನೆ, ಯಾರು ಫ್ರೆಂಡ್ಸ್ ಸಿಕ್ಕಿದ್ದಾರೆ ನೋಡಿ. ಅವನು ಭಾರಿ ಕ್ಲೋಸ್ ಫ್ರೆಂಡ್. ನೀನಾ ಹೇಳಿ, ನೀನಾ ಹೇಳಿ. ಓಕೆ, ಹ್ಞೂ ಇದು ಜಿಪ್ ಲಾಕ್ ಹೇಳಿ ಈ ರೀತಿ ಮಕ್ಕಳು ಆಟ ಆಡ್ತಾರೆ ಅಂತ ನೋಡಿ. ಚೆನ್ನಾಗಿದೆ ಅಲ್ವಾ ಪಾರ್ಕ್? ಈ ರೀತಿ ಜಿಪ್ ಲಾಕಲ್ಲಿ ಹೀಗೆ ಆಟ ಆಡೋದು, ಈ ರೀತಿ ಆಟ ಆಡಿದರೆ ಖುಷಿಯಾಗುತ್ತೆ. ಓ, ಎಷ್ಟು ಚೆನ್ನಾಗಿ ಆಟ ಆಡಿದ್ರು, ವಾ. ಅಕ್ಕ ಯಾವ ರೀತಿ ಹೆಲ್ಪ್ ಮಾಡ್ತಾ ಇದ್ದಾಳೆ, ಒಳ್ಳೆ ಅಕ್ಕ. ಆ, ಈಗ ರಿದಾನ್ ಟರ್ನ್. ಓ ವಾವ್ ರಿದಾನ್, ವಾ. It was ತುಂಬ ಫನ್ನಿ ಆಗಿತ್ತು. ರಿದಾನ್ ಬಿದ್ದು ಬಿಟ್ಟಿದ್ದಾನೆ. ಈಗ ವಾಪಸ್ ನೀನಾ ಟರ್ನ್. ಓ, ರಿದಾನ್ಗೆ ಹಿಂದ್ಗಡೆಯಿಂದ ತಯಾರು ಮಾಡಬೇಕಂತೆ, ನೋಡುವ ಏನು ಮಾಡ್ತಾನೆ ಅಂತ ಹೇಳಿ. ಈ ಮಕ್ಕಳಿಗೆ ಉಂಟಲ್ಲ, ಎಲ್ಲ ರೀತಿಯಲ್ಲಿ ಟ್ರೈ ಮಾಡಬೇಕು. ಅದೇ ಹುಡುಗಿ ಇದ್ದಾಳಲ್ಲ, ಸ್ವಲ್ಪ ಇಂಪ್ರೆಸ್ ಮಾಡಲಿಕ್ಕೆ ಕಾಣ್ತದೆ.
That's me, Amma.
ರಿದಾನ್ ಎಲ್ಲ ರೀತಿಯಲ್ಲಿ ಹೇಗೆ ಇಂಪ್ರೆಸ್ ಮಾಡ್ಬೋದು ಹುಡುಗಿಯನ್ನು ಅಂತ ಟ್ರೈ ಮಾಡ್ತಾನೆ. ಮ ನನ್ಗೆ ಗೊತ್ತಾಗ್ತಿಲ್ಲ ಯಾಕೆ ಇವನು ಹತ್ತುತ್ತಿದ್ದಾನೆ ಮೇಲೆ. ರಿದಾನ್ ದಾಯಿ ಮಿತ್ತು ಬರ್ತದಲ್ಲ ಬಲೆ.
Because I want to go to the
ಹಾಂ, ಪೂರ ಟ್ರೈ. ರಿದಾನ್ದು ಈಗ ರಾಕ್ ಕ್ಲೈಂಬಿಂಗ್ ಬಗ್ಗೆ, ಹಾಗೆ ಒಂದು ಮಗು ಕೂಡ ಇದೆ ಇಲ್ಲಿ ಹತ್ತಿರ. ರಾಕ್ ಕ್ಲೈಂಬಿಂಗ್ ಅಂತೆ, ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾನೆ. ನನಗೆಲ್ಲ ಅನ್ನಿಸ್ತದೆ ಇದೆಲ್ಲ ಹುಡುಗಿಗೋಸ್ಕರನೇ ಆಗ್ತಾ ಇದೆ. ನೋಡುವ ಯಾವ ರೀತಿ ಮಾಡ್ತಾನೆ ಅಂತ ಹೇಳಿ. ಈ ಸಣ್ಣ ಪುಟಾಣಿ ಉಂಟಲ್ಲ, ಹೋ.
Oh my god.
ಹಾಗೆ ನೋಡ್ತಾ ಇರುವಾಗಿಲ್ಲ ಒಂದು ರಾಕೆಟ್ ನೋಡಿತ್ತು, ಕಂಡಿತ್ತು. ಆ ವಾವ್, ಚೆನ್ನಾಗಿ ಹೋಗ್ತಾ ಉಂಟಲ್ಲ.
This is the hardest, I think. This is not the easiest part. It's here. Mama, can you catch me?
No, you can jump down, jump down, Ridan.
Jump down. Can you help me?
ಸಣ್ಣ ಇದ್ರವಾಗ ತುಂಬ ಹುಚ್ಚು, ರಾಕೆಟ್ ಹೋಗ್ತದೆ, ರಾಕೆಟ್ ಹೋಗ್ತದೆ ಅಂತ. ಅಂದರೆ ರಿದಾನ್ ಕೂಡ ಕಂಪ್ಲೀಟ್ ಮಾಡಿದ ಟಾಸ್ಕನ್ನು. ಸೇಮ್ ರಿದಾನ್.
Yoo-hoo!
ಹಾಗೆ ನೀನನ್ನು ಕೂಡ ಟ್ರೈ ಮಾಡ್ತಿದ್ದಾಳೆ. ರಿದಾನ್ ಟಾಪಲ್ಲಿದ್ದಾನೆ. ಹಾಗೆ ಇಲ್ಲಿ ಗಾರ್ಡನ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ಎಲ್ಲ park.
Uh, just try.
Hridaan, I think Hridaan ಮಲ್ಗಿನ್ನ ಅಂತ ಅಲ್ಲಿ ಇಳಿಲಿಕ್ಕೆ ಆಗ್ತಾ ಇಲ್ವೋ ಏನಂತ ಗೊತ್ತಾಗ್ತಿಲ್ಲ. Don't risk.
Yeah, we can. Can you help me?
Yeah, okay.
Come.
Complete task complete ಮನ್ಪ್ಲೆ.
You could jump down.
Hridaan, wow
Akşam oldu artık. Su yapmanız lazım. Yemek yemeniz lazım.
wow, impressed.
Hadi, hadi gel.
<laughs>
How to do that?
Hridaan, exercise.
I know how to do it.
ಹಾಂ, ಮಿತ್ ಮಿತ್ತ ದೇರ್ಪ್ಲೆ, ಮಿತ್ತ ದೇರ್ಪ್ಲೆ. ಓ ಓ, ಇವರು ಯಾವ ರೀತಿ ಆಟ ಆಡ್ತಿದ್ರು ಅಂದರೆ ಇದು ಬೇರೆನೇ ರೀತಿ ಆಟ ಆಡ್ತಿದ್ರು. ಇದು ರೀತಿ ಅಲ್ಲ, ಇದು ಏರತ್ತಂದರೆ ಕುಂಪಾನ್ ಅಂತ ಹೇಳಿ ನಮ್ಮ ಬಾಡಿಗೋಸ್ಕರ ಎಕ್ಸಸೈಸ್ ಯಾವ ರೀತಿ ಮಾಡಬೇಕು ಅಂತ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಬಟ್ ಮಕ್ಕಳು ಇದನ್ನು ಬೇರೆ ರೀತಿ ಯೂಸ್ ಮಾಡ್ತಾ ಇದ್ದಾರೆ. ಮಕ್ಕಳು ಏನು ಆಟ ಆಡಿದ್ರು ಚಂದ ಅಲ್ಲ. ಮಕ್ಕಳಿರಲ್ಲವ್ವ ಮನೆ ತುಂಬ, ಏನು ಚಂದ ಅಲ್ಲ. ಮಕ್ಕಳ ಜೊತೆ ಆಟ ಆಡೋದಂದ್ರೂ ಚಂದ, ಮಾತು ಚಂದ, ಎಲ್ಲ ಚಂದ.
Help me.
ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ ನೋಡಿ ಒಬ್ರಿಗೊಬ್ರು, ಚೆನ್ನಾಗಿದೆ.
I could do difficult one. Go back.
ಮಕ್ಕಳಿಗಿರೋ ಬುದ್ಧಿ ನಮಗಿದ್ರೆ ಏನು ಚಂದ.
It's easy for me to go back.
ಭಯ ಇಲ್ಲ, ಧೈರ್ಯ, ವಿಶ್ವಾಸ, ಪ್ರೀತಿ ಎಲ್ಲ ಅವರಲ್ಲಿದೆ.
So um,
ಖುಷಿ ಆಗ್ತದೆ ನೋಡಲಿಕ್ಕೆ. ಅವರಿಂದ ಕಲೀಲಿಕ್ಕಿರೋದು ತುಂಬ ಇದೆ ವಿಷಯಗಳು.
It's easy. Yeah, it's easy for me too. My dad's done this too.
Oh, good. <laughs> Hridaan. <laughs> Wow. Ah. Wow, wow, wow. Wow, Hridaan. Good job, take care.
Oh my.
Oh my gosh.
Yeah.
Wow, are you flexible, Hridaan? Yeah.
<laughs> Yeah, good gosh.
Oh my. Try that. I, my shoes are too slippery.
Yeah.
Can you help me?
Yeah.
Uh,
Uh, take care of her.
can't do it. I'm the first one that you could help.
Okay, she tried best.
Can't I? Can't really reach it. You could do it with, with yeah.
Yay, awesome. They both can.
One.
Yeah, see, she can leave her handles. Wow. ಇಬ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ.
My sister could do this with, with no arms, holding tight.
wow.
With no arms. My sister could.
See, wow, ಇದು ನೀನಾನ ಅಕ್ಕ. ಅವಳು ನೋಡಿ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾಯಿದೆ, ಹೇಗೆ ಬೇಗ ಮಾಡ್ತಾಯಿದ್ದೆ. Hridhan, Hridhan, Ray. Wow, Hridhan. One.
Step.
Yes.
Ah, I can do it.
Yes, nice.
I can't.
ಇಬ್ರು ಟ್ರೈ ಮಾಡಿ ಈಗ.
It's a bit difficult for me. I'm scared.
Okay, they're done with this hanging. <laughs> Hey, crazy boy. This is the crazy boy. <laughs>
This is not crazy.
Okay, ಬೋ ಇಬ್ರು ಕೂಡ ಒಂದು ಕ್ರೇಜಿ ಥಿಂಗ್ ಮಾಡ್ತಾ ಇದ್ದಾರೆ. ಒಂದರಲ್ಲಿ ಇಬ್ರು ನೋಡುವ ಯಾವ ರೀತಿ ಆಗುತ್ತೆ ಅಂತ. ಏ ಏ ಹೀಗೆ ಇನ್ನೊಂದು ರೀತಿಯಲ್ಲಿ ಟ್ರೈ ಮಾಡ್ತಿದ್ರಿ. ಇಬ್ಬರಿದ್ದಾರಲ್ಲ, ಎಷ್ಟು ಮಂಗಗಳಂದ್ರೆ ಮಂಕೀಸ್, ಇಬ್ರು ಮಂಕಿಗಳು. ಆಯ್ತು, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
Um, I can get a little bit forward.
Thank you.